ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ಏನು ಮಾಡ್ತಾಯಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನಿವತ್ತು ತುಂಬಾ ಸಿಂಪಲ್ಲಾಗಿ ನಿಮಗೆ ಮಿಲೆಟ್ಸಲ್ಲಿ ಪೊಂಗಲ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಮಿಲೆಟ್ಸ್ ಪೊಂಗಲ್ ತಿನ್ನೋದ್ರಿಂದ ವೆಯ್ಟ್ ತುಂಬಾ ಬೇಗನೆ ರೆಡ್ಯೂಸ್ ಆಗುತ್ತೆ. ರೈಸ್ನ ತಿನ್ನೋದ್ರಿಂದ ವೆಯ್ಟ್ ಗೇಯ್ನ್ ಆಗುತ್ತೆ ಅಂತ ಹೇಳ್ತಾರೆ. ಲಿಮಿಟಲ್ಲಿ ತಿಂದರೆ ಏನೂ ಆಗಲ್ಲ, ಬಟ್ ನಮಗೆ ಹೊಟ್ಟೆ ತುಂಬಷ್ಟು ತಿನ್ನಲೇಬೇಕಲ್ವ ಏನಿದ್ರೂ. ಸೊ ಹಾಗಾಗಿ ರೈಸ್ನ ನಾವು ತಿನ್ನೋಕ್ಕಾಗಲ್ಲ ಅಂತಂದರೆ ಈ ರೀತಿ ಮಿಲೆಟ್ಸ್ನ ಯೂಸ್ ಮಾಡ್ಬೋದು. ಸೊ ಮಿಲೆಟ್ಸ್ ಪೊಂಗಲ್ ಮಾಡೋದಕ್ಕೆ ಮೊದಲು ಒಂದು ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದು ಅದೇ ಕಪ್ಪ ಈಕ್ವಲ್ ಆಗೋಷ್ಟು ಎರಡು ಕಪ್ಪಷ್ಟು ನಾನು ನವಣೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ತಿರೋದ್ರಿಂದ ಎರಡು ಕಪ್ ನವಣೆ ತೊಗೊಂಡಿದ್ದೀನಿ. ಸೊ ನೀಟಾಗಿ ಇದನ್ನು ವಾಶ್ ಮಾಡಿ ಡಬಲ್ ಆಗಿ ವಾಟರ್ನ ಹಾಕ್ಕೋಬೇಕು. ನಾವು ಒಂದು ಕಪ್ ಯೂಸ್ ಮಾಡಿದ್ದೀವಿ ಅಂದರೆ ಎರಡು ಕಪ್, ಎರಡು ಕಪ್ ಯೂಸ್ ಮಾಡಿದ್ದೀವಿ ಅಂದರೆ ನಾಲ್ಕು ಕಪ್, ಆ ಥರ. ಸೊ ಡಬಲ್ ಕ್ವಾಂಟಿಟಿ ವಾಟರ್ ಹಾಕಿ ಈ ರೀತಿ ಕುಕ್ಕರ್ನಲ್ಲಿ ವಿಷಲ್ ತೊಗೊಳ್ಳೋಣ. ಸೊ ವಿಷಲ್ ತೊಗೊಳೋದ್ರಿಂದಾದಮೇಲೆ ಇದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತೇಳಿ ನೋಡೋಣ ಬನ್ನಿ. ಮೊದಲಿಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಇಷ್ಟನ್ನು ಕೂಡ ನಾವೀಗ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡು ಕ್ರಷ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಫ್ಲೇವರ್ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮೆಣಸು ಮತ್ತು ಜೀರಿಗೆ ಮುಂದಾಗಿದ್ದರೆ ಖಾರವಾಗಿ ಚೆನ್ನಾಗಿರುತ್ತೆ ಅಂತ. ಸೊ ನೋಡಿ, ಈಗ ನೀಟಾಗಿ ಈ ಬೆಳ್ಳುಳ್ಳಿನ ಈ ರೀತಿ ನಾನು ಕಟ್ ಮಾಡಿ ಕಟ್ ಮಾಡಿ ಆಫ್ ಆಫ್ ಆಗಿ ಇದು ಮಾಡ್ತಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀಟಾಗಿ ಈ ರೀತಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಬನ್ನಿ ಮಾಡೋಣ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು, ಹೆವಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಡ. ಜಸ್ಟ್ ಈಗ ಒಂದು ಫ್ರೈಯಿಂಗ್ ಪ ಕಡಾಯಿನ ತೊಗೊಂಡಿದ್ದೀನಿ, ಆಯಿಲ್ನ ಹಾಕಿದ್ದೀನಿ. ಇಲ್ಲಿ ನಾನು ಆಲಿವ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಆಯಿಲ್ನ ಯೂಸ್ ಮಾಡಿ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಆಲಿವ್ಗೆ ಆಲಿವ್ ಆಯಿಲ್ಗೆ ಪ್ರಿಫರೆನ್ಸ್ ಕೊಡಿ. ನೋಡಿ, ಈಗ ಆಯಿಲ್ನ ಹಾಕಿ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ನಾನು ಈ ರೀತಿ ಚೆನ್ನಾಗಿ ಆಯಿಲ್ನಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈಗ ಆಯಿಲಲ್ಲಿ ನೀಟಾಗಿ ಇದೆಲ್ಲವೂ ಫ್ರೈ ಆಗಿದೆ. ನೀಟಾಗಿ ಇದು ಫ್ರೈ ಆಗ್ತಾ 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 ಬೆಳ್ಳುಳ್ಳಿ ಇದು ಫ್ಲೇವರ್ ಚೆನ್ನಾಗಿ ಬಿಡ್ತಾ ಇದೆ. ಅದು ಒಂಥರ ಘಮ ಘಮ ಅನ್ನುತ್ತೆ. ಈಗ ಇದಕ್ಕೆ ನಾನು ಚಿಟಿಕೆಯಷ್ಟು ಅರಿಶಿನ ಹಾಕೋತೀನಿ. ಅರಿಶಿನ ಸ್ವಲ್ಪ ಜಾಸ್ತಿ ಆದ್ರೂ ಏನೂ ಪರವಾಗಿಲ್ಲ. ಸೊ ಅರಿಶಿನ ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಪೊಂಗಲ್ಗೆ ಅರಿಶಿನ ಮೇಯ್ನ್ ಇಂಪಾರ್ಟೆಂಟು. ಈಗ ಇದಕ್ಕೆ ನಾನು ಬೇಯಿಸ್ಕೊಂಡಿರುವಂಥ ಮಿಲೆಟ್ಸ್ ಮತ್ತು ಹೆಸರುಬೇಳೆ ಏನು ನಾನು ವಿಷಲ್ ಹೊಡೆಸಿದ್ನಲ್ಲ, ಆ ಒಂದು ಮಿಕ್ಸ್ನ ಇಲ್ಲಿ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀರನ್ನ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಸೂಪಿಯಾಗಿ ಬರುತ್ತೆ. ನಾನು ನೀರನ್ನ ಸ್ವಲ್ಪ ನಾನು ನಾರ್ಮಲಾಗಿ ಹಾಕ್ಕೊಂಡಿದ್ದೆ. ಈಗ ಇದನ್ನು ನೀಟಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತೆಳುವಾಗಿ ತಿನ್ನಬೇಕು ಅಂತ ಅನಿಸ್ತಾ ಇದೆ, ಹಾಗಾಗಿ ನಾನು ಈಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಸೂಪಿ ಥರ ಬೇಕು, ತೆಳುವಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿನೇ ನೀರು ಸೇರಿಸ್ಕೊಳ್ಳಿ. ನನಗೆ ಸ್ವಲ್ಪನೇ ತೆಳುವಾಗಿದ್ದರೆ ಸಾಕು ಅನ್ನಿಸ್ತು, ಹಾಗಾಗಿ ಒಂದು ಗ್ಲಾಸಷ್ಟು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಐದು ನಿಮಿಷ, ಒಂದು I two to five minutes ನಾನು ಲಿಡ್ಡನ್ನ ಕ್ಲೋಸ್ ಮಾಡಿ ಸ್ಟೀಮಲ್ಲೇ ಇಡ್ತೀನಿ. ಜಾಸ್ತಿ ಏನು ಇಡಬೇಕಾಗಿಲ್ಲ, ಒಂದು ಎರಡು ನಿಮಿಷ ಅಥವಾ ನೀರು ಜಾಸ್ತಿ ಹಾಕಿದ್ದೀರಾ ಅಂದರೆ ಐದು ನಿಮಿಷ. ಸೊ ಈ ಥರ ಇದನ್ನೆಲ್ಲ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ಟೂ ಮಿನಿಟ್ಸ್ ನಾನು ಸ್ಟೀಮಲ್ಲಿ ಇಡ್ತಾಯಿದ್ದೀನಿ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಮುಗೀತು. ನೋಡಿ, ಪರ್ಫೆಕ್ಟ್ ಆಗಿರುವಂಥ ಮಿಲೆಟ್ಸ್ ಪೊಂಗಲ್ ರೆಡಿ ಇದೆ. ಈಗ ಇದನ್ನು ನಾವು ಡೈರೆಕ್ಟಾಗಿ ಸರ್ವ್ ಮಾಡ್ಬೋದು. ಇದ್ರ ಮೇಲೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಕಾಯಿ ತುರಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈಗ ಪರ್ಫೆಕ್ಟ್ ಆಗಿರುವಂಥ ಮಿಲೆಟ್ಸ್ ಪೊಂಗಲ್ ರೆಡಿಯಾಗಿದೆ. ವಿತೌಟ್ ಸ್ಟೀಮು ಇದೇ ಥರ ಕೈ ಆಡಿಸ್ಕೊಂಡು ಫ್ರೈ ಮಾಡ್ತೀನಿ ಅಂದರೂ ಮಾಡ್ಕೋಬೋದು, ಇಲ್ಲ ಸ್ಟೀಮಲ್ಲಿಟ್ಟು ಒಂದು ಐದು ನಿಮಿಷನೂ ಸೆಟ್ ಮಾಡ್ಕೋಬೋದು. ಸೊ ಈಗ ಇದು ರೆಡಿಯಾಗಿದೆ. ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಈ ಥರ ಒಂದು ಪ್ಲೇಟಿಗೆ ನೀಟಾಗಿ ಇದನ್ನು ಸರ್ವ್ ಮಾಡಿದರೆ ಆಯಿತು. ಇದ್ರ ಜೊತೆ ಯಾವುದೇ ಸಲಾಡ್ ಬೇಕಾದರೂ ತಿನ್ಬೋದು. ಇದನ್ನು ನೈಟ್ ಡಿನ್ನರಲ್ಲಿ ತಿಂದರೆ ಆದಷ್ಟು ರಿಸಲ್ಟ್ ಆಗಿರುತ್ತೆ. ನೈಟ್ ಡಿನ್ನರ್ಗೆ ಇದನ್ನು ಟ್ರೈ ಮಾಡ್ಬೋದು. ಸೊ ನೋಡಿದ್ರಲ್ಲ ಹೇಗಿತ್ತು ಅಂತ. ಹೇಗಿತ್ತು ಅನ್ನೋದನ್ನು ನೀವು ಕೂಡ ಟ್ರೈ ಮಾಡಿ ನಿಮ್ಮ ಒಪಿನಿಯನ್ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ತುಂಬಾ ಚೆನ್ನಾಗಾಗಿತ್ತು. ನಾನು ಇದನ್ನು ಟೇಸ್ಟ್ ಮಾಡಿದೆ, ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಇದನ್ನು ಟೇಸ್ಟ್ ಮಾಡ್ತಾಯಿದ್ದಾರೆ. ಸೊ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಮೋರ್ ವೀಡಿಯೋಸ್ಗೆ ನಿಮಗೆ ನೋಟಿಫಿಕೇಷನ್ ಬೇಕು ಅಂದರೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸಬ್ಸ್ಕ್ರಿಪ್ಷನ್ ಅಂತೂ ಫ್ರೀ ಇರೋದ್ರಿಂದ ಆರಾಮಾಗಿ ಇದನ್ನು ಮಾಡ್ಕೊಳ್ಳಿ. ಆ್ಯಂಡ್ ಇದ್ರ ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.